ಶ್ರೀಕೃಷ್ಣಾಯ ನಮಃ. ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಬ್ರಹ್ಮಸ್ಥಾನ ಸರೋಜ ಮಧ್ಯವಿಲಸಚ್ಛೀತಾಂಶು ಪೀಠಸ್ಥಿತಂ ಸ್ಫೂರ್ಜತ್ಸೂರ್ಯರುಚಿಂ ವರಾಭಯಕರಂ ಕರ್ಪೂರಕುಂದೋಜ್ವಲಂ ಶ್ವೇತಸ್ರಗ್ವಸನಾನುಲೇಪನಯುತಂ ವಿದ್ಯುದೃಚಾ ಕಾಂತಯಾ ಸಂಶ್ಲಿಷ್ಟಾರ್ಧತನುಂ ಪ್ರಸನ್ನವದನಂ ವಂದೇ ಗುರುಂ ಸಾದರಂ. ಶ್ರೀ ಗುರುಭ್ಯೋ ನಮಃ. ಲಂಬೋದರಂ ಪರಮಸುಂದರಮೇಕದಂತಂ ರಕ್ತಾಂಬರಂ ತ್ರಿನಯನಂ ಪರಮಂ ಪವಿತ್ರಂ ಉದ್ಯದ್ದಿವಾಕರಕರೋಜ್ವಲಕಾಯಕಾಂತಂ ವಿಘ್ನೇಶ್ವರಂ ಸಕಲವಿಘ್ನಹರಂ ನಮಾಮಿ. ತ್ವಾಂ ದೇವ ವಿಘ್ನಧಲನೇತಿ ಚ ಸುಂದರೇತಿ ಭಕ್ತಿಪ್ರಿಯೇತಿ ಸುಖದೇತಿ ಫಲಪ್ರದೇತಿ ವಿದ್ಯಾಪ್ರದೇತ್ಯಗಹರೇತಿ ಚ ಯೇ ಸ್ತುವಂತಿ ತೇಭ್ಯೋ ಗಣೇಶ ವರದೋ ಭವ ನಿತ್ಯಮೇವ. ಶ್ರೀ ಮಹಾಗಣಪತಯೇ ನಮಃ. ಯಾ ಕುಂದೇಂದು ತುಷಾರಹಾರಧವಳ ಯಾ ಶುಭ್ರವಸ್ತ್ರಾವೃತ ಯಾ ವೀಣಾ ವರದಂಡಮಂಡಿತಕರ ಯಾ ಶ್ವೇತಪದ್ಮಾಸನ ಯಾ ಬ್ರಹ್ಮಾಚ್ಯುತ ಶಂಕರ ಪ್ರಭೃತಿಭಿಃ ದೇವೈಃ ಸದಾ ವಂದಿತಾ ಸಾ ಮಾಂ ಪಾತು ಸರಸ್ವತಿ ಭಗವತಿ ನಿಶ್ಶೇಷಜಾಡ್ಯಾಪಹ. ಶ್ರೀ ಸರಸ್ವತ್ಯೇ ನಮಃ. ವೇದಾರ್ಥತತ್ವವಿಶದೀಕರಣೇನ ಪುಂಸಾಂ ಉಚ್ಚೈರ್ಗತಿಂ ಜಗತಿ ಯೋ ದಯಯಾ ವಿಧಾತುಂ ರಮ್ಯಾಂ ಪುರಾಣಪದವೀಂ ಪ್ರಣಿನಾಯ ತಸ್ಮೈ ಲೋಕೇಶವೈಭವಪುಷೇ ಋಷಯೇ ನಮಸ್ತಾತ್. ತಸ್ಮೈ ವ್ಯಾಸಾಯ ಮುನಯೇ ಸರ್ವಜ್ಞಾಯ ಮಹರ್ಷಯೇ ಪಾರಾಶರ್ಯಾಯ ಶಾಂತಾಯ ನಮೋ ನಾರಾಯಣಾತ್ಮನೆ. ಶ್ರೀ ವ್ಯಾಸಾಯ ನಮಃ. ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇತ್. ಕನಕರುಚಿದುಕೂಲಃ ಕುಂಡಲೋಲ್ಲಾಸಿಗಲ್ಲಃ ಶಮಿತಭುವನಭಾರಃ ಕೋಪಿ ಲೀಲಾವತಾರಃ ತ್ರಿಭುವನಸುಖಕಾರಿ ಶೇಷಶಾಯೀ ಮುಕುಂದೋ ಪರಿಕಲಿತರಮಾಂಗೋ ಮಂಗಲಂ ನಸ್ತನೋತು. ನಮಾಮಿ ಗೋವಿಂದಪದಾರವಿಂದಂ ಸದೇಂದಿರಾನಂದನಮುತ್ತಮಾಢ್ಯಂ ಜಗಜ್ಜನಾನಾಂ ಹೃದಿ ಸನ್ನಿವಿಷ್ಟಂ ಮಹಾಜನೈಕಾಯನಮುತ್ತಮೋತ್ತಮಂ. ನಮಸ್ತೆ ಚಕ್ರಹಸ್ತಾಯ ಶಾರ್ङ्ಗಹಸ್ತಾಯ ತೇ ನಮಃ. ನಂದಹಸ್ತಾಯ ತೇ ವಿಷ್ಣೋರ್ ಶಂಖಹಸ್ತಾಯ ತೇ ನಮಃ. ಓಂ ನಮೋ ವಾಸುದೇವಾಯ ನಮಃ ಸಂಕರ್ಷಣಾಯ ಚ ಪ್ರದ್ಯುಮ್ನಾಯ ನಮಸ್ತುಭ್ಯಂ ಅನಿರುದ್ಧಾಯ ತೇ ನಮಃ. ದಂಷ್ಟ್ರಾಗ್ರೇಣೋ ಧೃತಾ ಗೌರು ದಧಿಪರಿವೃತಾ ಪರ್ವತೈರ್ನಿಮ್ನಗಾಭಿಃ ಸಾಕಂ ಮೃತ್ಪಿಂಡವದ್ಬೃಹದುರ್ವಪುಷಾನಂತರೂಪೇಣ ಯೇನ ಸೋಯಂ ಕಂಸಾಸುರಾರಿರ್ಮುರನರಕದಶಾಸ್ಯಾಂತಕೃತ್ ಸರ್ವಸಂಸ್ಥಃ ಕೃಷ್ಣೋ Vishnu ಸುರೇಶೋ ನುದತು ಮಮ ರಿಪೂನ್ ಆದಿದೇವೋ ವರಾಹಃ. ನಮಸ್ತಸ್ಮೈ ವರಾಹಾಯ ಲೀಲಯೋದ್ಧರತೆ ಮಹೀಂ ಖುರಮಧ್ಯಗತೋ ಯಸ್ಯ ಮೇರುಖಣಖಣಾಯತೆ ಶ್ರೀ ವರಾಹಮೂರ್ತಯೇ ನಮಃ. ಪ್ರಿಯ ಬಾಂಧವರೇ, ನಮ್ಮ ಈ ಶ್ರೀ ಲಾಲಿಕೃಷ್ಣ ಚಾನಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾವು ಶ್ರೀ ವರಾಹ ಮಹಾಪುರಾಣದ 177ನೆಯ ಅಧ್ಯಾಯದ ಉತ್ತರ ಭಾಗದ ವಿಚಾರ ಮಾಡೋಣ. ಈ ಅಧ್ಯಾಯದಲ್ಲಿ ಮಥುರೆಯ ಮಹಿಮೆ, ದ್ವಾರಕೆಯಲ್ಲಿದ್ದ ಶ್ರೀಕೃಷ್ಣನು ತನ್ನ ಮಗನಾದ ಸಾಂಬನಿಗೆ ತನ್ನ ಪತ್ನಿಯರಲ್ಲಿ ಕೆಲವರನ್ನು ಎಂದರೆ ಸಾಂಬನ ಮಾತೃವರ್ಗದವರನ್ನು ಕಾಮಿಸಿದ ಅಪರಾಧಕ್ಕಾಗಿ ವಿರೂಪನಾಗುವಂತೆ ಶಪಿಸಿದುದು. ಅದರಿಂದ ಕುಷ್ಠರೋಗವನ್ನು ಪಡೆದ ಸಾಂಬನು ಮಥುರೆಯಲ್ಲಿ ಸೂರ್ಯಾರಾಧನೆಯನ್ನು ಮಾಡಿ ಸೂರ್ಯನ ಅನುಗ್ರಹದಿಂದ ವ್ಯಾಧಿರಹಿತನಾದುದು, ಸೂರ್ಯನಿಂದ ಭವಿಷ್ಯ ಪುರಾಣವನ್ನು ಕೇಳಿದುದು, ಮಥುರೆಯಲ್ಲಿ ಕಾಲಪ್ರಿಯನೆಂಬ ಸೂರ್ಯಮೂರ್ತಿಯನ್ನು ಪ್ರತಿಷ್ಠೆ ಮಾಡಿದುದಲ್ಲದೆ ಸಾಂಬಪುರವೆಂಬ ಒಂದು ಭಾಗವನ್ನು ಸ್ಥಾಪಿಸಿ ಅಲ್ಲಿ ಕುಲೇಶ್ವರನನ್ನು ಪ್ರತಿಷ್ಠೆ ಮಾಡಿದುದು. ರಥಸಪ್ತಮಿಯ ದಿನ ಸಾಂಬಪುರ ಯಾತ್ರೆ ಮಾಡುವುದರ ಫಲದ ವಿಚಾರ ಮಾಡೋಣ. ಶ್ರೀಕೃಷ್ಣಾಯ ನಮಃ. ನಾರದನ ಶಾಪ ವಿಮೋಚಕವಾದ ಉಪದೇಶವನ್ನು ಕೇಳಿ ಸಾಂಬನು ಕೇಳುತ್ತಾನೆ, ಮುನಿಯೇ, ಅಗಮ್ಯಾಗಮನ ಪಾಪದಿಂದ ಕೂಡಿದ ಮನುಷ್ಯನಿಗೆ ಆ ಸೂರ್ಯದೇವನು ತೃಪ್ತನಾಗಿ ಹೇಗೆ ಒಲಿಯುವನೆಂಬುದನ್ನು ಹೇಳು. ನಾರದನು ಹೇಳುತ್ತಾನೆ, ನಿನ್ನ ವಾದದಿಂದ ಭವಿಷ್ಯತ್ ಪುರಾಣವೆಂಬುದಾಗುವುದು. ಅದನ್ನು ನಾನು ಬ್ರಹ್ಮಲೋಕದಲ್ಲಿ ಬ್ರಹ್ಮನೆದುರಿಗೆ ಯಾವಾಗಲೂ ಹೇಳುವೆನು. ಸುಮಂತು ಮುನಿಯು ಭೂಲೋಕದಲ್ಲಿ ಅದನ್ನು ಮನುವಿಗೆ ಹೇಳುವನು. ಸಾಂಬನು ಕೇಳುತ್ತಾನೆ, ಪ್ರಭುವೇ, ನಿನ್ನ ಅನುಗ್ರಹದಿಂದ ಮಹಾ ದುಃಖವನ್ನು ಪಡೆದು ಮಾಂಸದ ಉಂಡೆಯಂತೆ ಇರುವ ನಾನು ಹೇಗೆ ತಾನೇ ಪೂರ್ವಾಚಲಕ್ಕೆ ಹೋಗಿ ಪಾಪರಹಿತನಾಗುವೆನು? ನಾರದನು ಹೇಳುತ್ತಾನೆ, ಉದಯಾಚಲದಲ್ಲಿ ಸೂರ್ಯದೇವನನ್ನು ಆರಾಧಿಸಿ ಫಲವನ್ನು ಪಡೆಯುವಂತೆಯೇ ಮಥುರೆಗೆ ಹೋಗಿ ಷಟ್ ಸೂರ್ಯಾರಾಧನೆಯನ್ನು ಮಾಡುವುದರಿಂದಲೂ ಪಡೆಯುವನು. ಫಲಪ್ರಿಯನೂ ನಿರ್ದೋಷನೂ ಆದ ಸೂರ್ಯದೇವನನ್ನು ಮಧ್ಯಾಹ್ನದಲ್ಲೂ ಅಸ್ತನಾಗುತ್ತಿರುವಾಗಲೂ ಮಥುರೆಯಲ್ಲಿ ಪೂಜಿಸುವುದರಿಂದ ರಾಜ್ಯ ಫಲವನ್ನು ಪಡೆಯಬಹುದು.
ಹೀಗೆ ಮಥುರೆಯಲ್ಲಿ ಸೂರ್ಯೋದಯದಿಂದ ಅಸ್ತಮಯದವರೆಗೂ ಸೂರ್ಯ ಜಪವನ್ನು ಮಾಡಬೇಕು. ಮಧ್ಯಾಹ್ನದಲ್ಲಿ ಪರಿಶುದ್ಧನಾಗಿ ಮಂತ್ರಗಳನ್ನು ಹೇಳಿ ಜಪಿಸುವುದರಿಂದ ಪಾಪ ವಿಮುಕ್ತನಾಗುವನು. ಕೃಷ್ಣ ಗಂಗೋದ್ಭವದಲ್ಲಿ ಸ್ನಾನ ಮಾಡಿ ಪ್ರಯತ್ನಪೂರ್ವಕವಾಗಿ ಸೂರ್ಯನನ್ನು ಆರಾಧಿಸುವುದರಿಂದ ಸರ್ವ ಪಾಪಗಳನ್ನು ಕುಷ್ಠಾದಿ ರೋಗಗಳನ್ನು ಕಳೆದುಕೊಳ್ಳುವನು. ಶ್ರೀ ವರಾಹಮೂರ್ತಿಯು ಹೇಳುತ್ತಾನೆ, ಬಳಿಕ ಮಹಾಬಾಹುವಾದ ಸಾಂಬನು ಕೃಷ್ಣನಿಂದ ಅಪ್ಪಣೆಯನ್ನು ಪಡೆದು ಸೂರ್ಯಾರಾಧನೆ ಮಾಡುವುದರಲ್ಲಿ ಕುತೂಹಲವುಳ್ಳವನಾಗಿ ಮುಕ್ತಿಫಲಪ್ರದವಾದ ಮಥುರೆಗೆ ಹೊರಟು ಹೋದನು. ಅಲ್ಲಿ ಜಾಂಬವತಿ ಪುತ್ರನಾದ ಆ ಸಾಂಬನು ನಾರದನು ಹೇಳಿದ ವಿಧಿಯಿಂದ ಉದಯಿಸುತ್ತಿರುವ ಸೂರ್ಯನನ್ನು ಮೊದಲುಗೊಂಡು ಷಟ್ ಸೂರ್ಯರನ್ನು ಪೂಜಿಸಿದನು. ಆಗ ಸೂರ್ಯದೇವನು ಯೋಗ ದೇಹವನ್ನು ಧರಿಸಿ ಸಾಂಬನೆದುರಿಗೆ ಬಂದು ನಿಂತು, ನಿನಗೆ ಮಂಗಳವಾಗಲಿ, ನಿನ್ನ ಇಷ್ಟಸಿದ್ಧಿಗೂ ನನ್ನ ವ್ರತವನ್ನು ಪ್ರಸಿದ್ಧಿಪಡಿಸುವುದಕ್ಕಾಗಿಯೂ ನೀನು ವರವನ್ನು ಬೇಡು. ನಾರದನು ಹೇಳಿದುದರಿಂದ ವರವು ನನ್ನಿಂದ ಲಭಿಸುವುದೆಂದು ಸಂತೋಷಗೊಂಡ ನೀನು ಈಗ ಅದನ್ನು ನನ್ನೆದುರಿಗೆ ಹೇಳು. ಸಾಂಬನೇ, ವೀರ, ನೀನು ಹೇಳಿದ ವೇದದಂತೆ ಗ್ರಹಿಸಬೇಕಾದ ಪದಾಕ್ಷರಗಳಿಂದ ಕೂಡಿದ 50 ಶ್ಲೋಕಗಳಿಂದ ಸ್ತುತನಾದ ನಾನು ನಿನ್ನ ವಿಷಯದಲ್ಲಿ ಯಾವಾಗಲೂ ಸಂತುಷ್ಟನಾಗಿದ್ದೇನೆ ಎಂದು ಹೇಳಿ ಆ ಸೂರ್ಯದೇವನು ಸಾಂಬನ ಸರ್ವಾಂಗವನ್ನು ಮುಟ್ಟಲಾಗಿ ಆ ಕ್ಷಣವೇ ಸಾಂಬನು ಹೊಳೆಯುವ ಕಾಂತಿಯುಳ್ಳವನೂ ಪರಿಪೂರ್ಣವಾಗಿ ಕಾಣುವ ಅಂಗೋಪಾಂಗಗಳುಳ್ಳವನೂ ಆಗಿ ಪ್ರತ್ಯಕ್ಷನಾದ ಎರಡನೆಯ ಸೂರ್ಯನಂತಾದನು. ಬಳಿಕ ಸೂರ್ಯದೇವನು ಯಾಜ್ಞವಲ್ಕ್ಯನ ಮಾಧ್ಯಂದಿನ ಯಜ್ಞವನ್ನು ಸಾಂಬನೊಡನೆ ಹೇಳಿಸುತ್ತ ಮಧ್ಯಂದಿನ ರವಿ ಎನಿಸಿಕೊಂಡನು. ವೈಕುಂಠತೀರ್ಥದ ಪಶ್ಚಿಮ ಪಾರ್ಶ್ವದಲ್ಲಿ ಮಧ್ಯಾಹ್ನ ತೀರ್ಥದಲ್ಲಿ ಸ್ನಾನವನ್ನು ಮಾಡಿ ಮಧ್ಯಂದಿನ ಸೂರ್ಯ ಸಂದರ್ಶನವನ್ನು ಮಾಡುವುದರಿಂದ ಮನುಷ್ಯನು ಎಲ್ಲ ಪಾಪಗಳನ್ನು ಕಳೆದುಕೊಳ್ಳುವನು.
ಪ್ರಭುವಾದ ಆ ಸೂರ್ಯದೇವನು ಬೆಳಗ್ಗೆಯೂ ಸಾಯಂಕಾಲವೂ ಆ ಸಾಂಬನೊಡನೆಯೇ ಇದ್ದು ಸಾಯಾಹ್ನದಲ್ಲಿ ಕೃಷ್ಣಗಂಗಾ ತೀರ್ಥದ ದಕ್ಷಿಣ ಭಾಗದಲ್ಲಿ ನಿಂತನು. ಆದುದರಿಂದ ಅಲ್ಲಿದ್ದು ಸಾಯಂಕಾಲ ಅಸ್ತನಾಗುವ ಸೂರ್ಯನನ್ನು ಸಂದರ್ಶಿಸುವವನು ಸರ್ವಪಾಪ ವಿಮುಕ್ತನಾಗಿ ಪರಬ್ರಹ್ಮನನ್ನು ಸೇರುವನು. ಶ್ರೀ ವರಾಹಮೂರ್ತಿಯು ಹೇಳುತ್ತಾನೆ, ಹೀಗೆ ಸಾಂಬನಿಗೆ ತೃಪ್ತನಾಗಿ ಒಲಿದ ಸೂರ್ಯದೇವನು ಮಧ್ಯಾಹ್ನ ಕಾಲದಲ್ಲಿ ಯೋಗಶಕ್ತಿಯಿಂದ ತಾನು ಎರಡು ರೂಪವುಳ್ಳವನಾಗಿ ಎರಡನೆಯ ರೂಪದಲ್ಲಿ ಆಕಾಶದಿಂದ ಬಂದು ಸಾಂಬನ ಕುಷ್ಠವನ್ನು ಪರಿಹರಿಸಿದನು. ಧರ್ಮಾತ್ಮನಾದ ಸಾಂಬನು ಪ್ರಖ್ಯಾತವಾದ ಆ ಕೃಷ್ಣಗಂಗಾ ತೀರ್ಥದಲ್ಲೇ ಅಂತರ್ಧಾನನಾಗಿ ರಥದಲ್ಲಿರುವ ಸೂರ್ಯನೊಡನೆ ಹಗಲು ರಾತ್ರಿಯೂ ಇದ್ದುಕೊಂಡು ಆ ಸೂರ್ಯದೇವನನ್ನು ಪುರಾಣವನ್ನು ಹೇಳಬೇಕೆಂದು ಕೇಳಿದನು. ಸೂರ್ಯನು ಹೇಳಿದ ಭವಿಷ್ಯ ಪುರಾಣವೆಂದು ಪ್ರಸಿದ್ಧವಾಗಿದ್ದುದನ್ನು ಮತ್ತೆ ಹೊಸದಾಗಿ ಪ್ರಸಿದ್ಧಿಗೊಳಿಸಿದುದಲ್ಲದೆ ತತ್ವಜ್ಞನಾದ ಆತನು ಸೂರ್ಯದೇವ ಪ್ರತಿಷ್ಠೆಯನ್ನು ಮಾಡಿಸಿದನು. ಸಾಂಬನು ಮೂಲಸ್ಥಾನವಾದ ಉದಯಾಚಲಕ್ಕೆ ಹೋಗಿ ಅಲ್ಲಿ ಸೂರ್ಯದೇವನನ್ನು ಸ್ಥಾಪಿಸಿ ಯಮುನಾ ನದಿಯ ದಕ್ಷಿಣದಲ್ಲಿ ಮಧ್ಯದಲ್ಲಿ ಕಾಲಪ್ರಿಯನೆಂಬ ಉತ್ತಮ ಸೂರ್ಯದೇವನನ್ನು ಮಧ್ಯಾಹ್ನದಲ್ಲಿ ಪ್ರತಿಷ್ಠೆ ಮಾಡಿ ಆಮೇಲೆ ಅಸ್ತಾಚಲದಲ್ಲಿ ಒಬ್ಬ ಸೂರ್ಯನನ್ನು ಪ್ರತಿಷ್ಠೆ ಮಾಡಿ ಹೀಗೆ ಪ್ರಾತಃಕಾಲದ, ಮಧ್ಯಾಹ್ನದ ಮತ್ತು ಸಾಯಂಕಾಲದ ಮೂರು ಸೂರ್ಯಮೂರ್ತಿಗಳನ್ನು ಸ್ಥಾಪಿಸಿದನು. ವಸುಂಧರೆ, ಸಾಂಬನು ತಾನೇ ಮಥುರೆಯಲ್ಲಿ ತನ್ನ ಹೆಸರಿನಿಂದ ಸಾಂಬಪುರವೆಂಬ ಒಂದು ಭಾಗವನ್ನು ಏರ್ಪಡಿಸಿ ಅದರಲ್ಲಿ ಪುರಾಣ ವಿಧಿಯಿಂದ ಕುಲೇಶ್ವರನನ್ನು ಪ್ರತಿಷ್ಠೆ ಮಾಡಿಸಿದನು. ಸೂರ್ಯದೇವನು ಆ ಸಾಂಬಪುರದಲ್ಲಿ ರಥದಿಂದ ಸಂಚರಿಸುತ್ತಾ ಹೇಳಿರುವಂತೆ ಮಾಘಮಾಸದ ಶುಕ್ಲಪಕ್ಷದ ರಥಸಪ್ತಮಿಯ ದಿನ ದಿವ್ಯವಾದ ಸಾಂಬಪುರಕ್ಕೆ ರಥೋತ್ಸವಕ್ಕೆ ಹೋಗುವವರು ಸರ್ವವಿಧವಾದ ಸುಖ ದುಃಖಗಳನ್ನು ತಪ್ಪಿಸಿಕೊಂಡು ಸೂರ್ಯಮಂಡಲ ಭೇದಕವೂ ಶಾಂತವೂ ಆದ ಪರಬ್ರಹ್ಮ ಪದವನ್ನು ಪಡೆಯುವರು.
ದೇವಿ, ಸಾಂಬನಿಗೆ ಶಾಪವು ಸಂಭವಿಸಿ ಪರಿಹಾರವಾದ ಮಹಾಪಾಪಗಳನ್ನು ನಾಶ ಮಾಡುವ ಈ ಚರಿತ್ರೆಯನ್ನು ನಿನಗೆ ಹೇಳಿದುದಾಯಿತು. ಇತಿ ಶ್ರೀ ವರಾಹಪುರಾಣೆ ಸಾಂಬವಚನತ್ರಯ ಸೂರ್ಯ ಪ್ರತಿಷ್ಠಾನಂ ನಾಮ ಸಪ್ತಸಪ್ತತ್ಯಧಿಕಶತತಮೋಧ್ಯಾಯಃ. ಶ್ರೀಕೃಷ್ಣಾರ್ಪಣಮಸ್ತು. ನಮ್ಮ ಮುಂದಿನ ವಿಡಿಯೋದಲ್ಲಿ ನಾವು ಶ್ರೀ ವರಾಹ ಮಹಾಪುರಾಣದ 178ನೆಯ ಅಧ್ಯಾಯವಾದ ಮಥುರೆಯ ಮಹಿಮೆ, ಶತ್ರುಘ್ನನು ಮಥುರೆಯಲ್ಲಿ ಮಾರ್ಗಶಿರ ಶುಕ್ಲ ಏಕಾದಶಿ ಮತ್ತು ದ್ವಾದಶಿಯಲ್ಲಿ ಮಾಡಿದ ವ್ರತ ವಿಚಾರ ಮಾಡೋಣ. ಆಧ್ಯಾತ್ಮಿಕ ಚರ್ಚೆ ಮತ್ತು ವಿಚಾರ ವಿನಿಮಯಕ್ಕಾಗಿ ಶುರು ಮಾಡಿದ ಈ ಚಾನೆಲ್ನಲ್ಲಿ ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳನ್ನು ಸಂಪೂರ್ಣವಾಗಿ ನೋಡಿ. ನಿಮ್ಮ ಸಲಹೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಬರೆಯಿರಿ. ದಯವಿಟ್ಟು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತಿ ನಾವು ಹಾಕುವ ಎಲ್ಲ ವಿಡಿಯೋಗಳನ್ನು ನೋಡಿ ಪ್ರೋತ್ಸಾಹಿಸಿ. ಕೃಷ್ಣಂ ನಾರಾಯಣಂ ವಂದೇ, ಕೃಷ್ಣಂ ವಂದೇ ವ್ರಜಪ್ರಿಯಂ, ಕೃಷ್ಣಂ ದ್ವೈಪಾಯನಂ ವಂದೇ, ಕೃಷ್ಣಂ ವಂದೇ ಪೃಥಾಸುತಂ. ಶ್ರೀಕೃಷ್ಣಾಯ ನಮಃ.